ಎಲ್ಲ ವಿದ್ಯಾರ್ಥಿ ಮಿತ್ರರಿಗೂ ಶರಣ ಶರಣಾರ್ಥಿ. ಕಳೆದ ಒಂದು ಸಂಚಿಕೆಯಲ್ಲಿ ನಾವು ಬಹುಮಾನ ಎನ್ನುವ ಕವಿತೆಯನ್ನು ಓದಿದ್ವಿ, ಆದರೆ ಅರ್ಥವನ್ನು ನಾವು ಅರ್ಥ ಮಾಡಿಕೊಂಡಿರಲಿಲ್ಲ. ಈಗ ಪದ್ಯವನ್ನು ಅರ್ಥೈಸಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಕುಹು ಕುಹು ಕೋಕಿಲವಾಣಿ ಜಗಜುಮ್ಮೆಂದಿದು ಆದ ಕೇಳಿ. ಇಲ್ಲಿ ಕವಿ ಶ್ರೀ ಕುವೆಂಪು ಅವರ ಒಂದು ಗಾನವನ್ನು, ತಮ್ಮ ಗಾನವನ್ನು ತಾವೇ ಒಂದು ವಿಮರ್ಶಿಸಲಿಕ್ಕೆ, ತಾವೇ ಒಂದು ಅರ್ಥೈಸಲಿಕ್ಕೆ ಈ ಪದದಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದರೆ ಕವಿ ಅಂತ ನಾನು ಹೇಳ್ಬೋದು. ಕುಹು ಕುಹು ಕೋಕಿಲವಾಣಿ, ಕವಿ ತಾನು ಆಡ್ತಕ್ಕಂಥ, ತಾನು ಬರಿತಕ್ಕಂತಹ ಸಾಹಿತ್ಯವನ್ನು ಇಲ್ಲಿ ಕೋಗಿಲೆಗೆ ಹೋಲಿಸ್ತಾ ಇದ್ದಾರೆ. ಜಗ ಜುಮ್ಮೆಂದಿದು ಅದ ಕೇಳಿ, ಇವ್ರು ಹೇಳ್ತಕ್ಕಂಥ ನುಡಿಗಳನ್ನು, ಕುವೆಂಪು ಅವ್ರು ಹೇಳ್ತಕ್ಕಂಥ ಮಾತುಗಳನ್ನು ಕೇಳಿಬಿಟ್ಟು ಇಡೀ ಜಗತ್ತೇ ಅದನ್ನು ಮೆಚ್ಚಿಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡುತ್ತೆ. ನೀರವ ಪರ್ವತ ಕಾನನ ಶ್ರೇಣಿ ಮರುದನಿಗೈದಿದು ಮುದತಾಳಿ. ಅವ್ರು ಹೇಳ್ತಕ್ಕಂತಹ ರಾಗ ಪ್ರತಿಧ್ವನಿಗೈದು ಎಲ್ಲ ವಿಮರ್ಶಕರಿಂದ, ಸಾಹಿತ್ಯಾಸಕ್ತರಿಂದ, ಕನ್ನಡಮ್ಮನ ಕಂದರಿಂದ ಎಲ್ಲರಿಂದ ಮೆಚ್ಚುಗೆಯ ಒಂದು ಧ್ವನಿ ಕೇಳಿಬರುತ್ತೆ. ಕಾನನದ ಶ್ರೇಣಿಯಲ್ಲಿ ಅದು ಆ ಧ್ವನಿ ಕೇಳಿದಾಗ ಅದು ಏನಾಗುತ್ತೆ? ಮರುದನಿಗೈಯುತ್ತೆ. ಮಹಾಂಬರ ಸುಮ್ಮನೆ ಮಾತಾಡದೇ ಬಣ್ಣಿಸುತ್ತಿತ್ತು. ಆ ಗಾನವನ್ನು ಕೇಳಿಬಿಟ್ಟು ವಿಶಾಲವಾಗಿರ್ತಕ್ಕಂಥ ಆಕಾಶ ಆ ಹಾಡನ್ನು ಕೇಳಿ ಸುಮ್ಮನೆ ನಿಶ್ಚಲವಾಗಿ ನಿರ್ಜನವಾಗಿ ಬಣ್ಣಿಸ್ತಾ ಇತ್ತು. ಆ ಹಾಡನ್ನು ವಿವಿಧ ರೀತಿಯಾಗಿ ವರ್ಣಿಸ್ತಾ ಇತ್ತು. ಕಂದರದಲ್ಲೊಂದು ಸರೋವರ ತೆರೆಗಳ ಕೈಪರೆ ಇಕ್ಕಿತ್ತು. ಆ ಕಣಿವೆಯ ನಡುವೆ ಇರ್ತಕ್ಕಂಥ ಒಂದು ಸರೋವರ ಚಪ್ಪಾಳೆಯನ್ನು ಹಾಕಿತ್ತು. ಅಂದರೆ ಸರೋವರದ ಒಂದು ಜುಳು ಜುಳು ನಾದ ಕವಿ ಕುವೆಂಪು ಅವ್ರಿಗೆ ಮಾರ್ದನಿಗೈದಿರೋ ರೀತಿಯಲ್ಲಿ, ಚಪ್ಪಾಳೆ ಹಾಕಿರುವ ರೀತಿಯಲ್ಲಿ ಕೇಳಿಸ್ತಾ ಇದೆ. ಮಾಧುರ್ಯ ದೀಪಿಕಾ ತನ್ನನೆ ಮರೆಯುತ್ತೆ ಕುಹು ಕುಹು ಕೂಗಿತ್ತು. ಇಲ್ಲಿ ಆ ಕೋಗಿಲೆ, ಆ ಕುವೆಂಪು ಎನ್ನುವ ಕೋಗಿಲೆ ತನ್ನನ್ನು ತಾನು ಮರೆತುಬಿಟ್ಟು ಮತ್ತೆ ಮಾರ್ದನಿಗೈಯುತ್ತೆ, ಮತ್ತೆ ತನ್ನ ಒಂದು ಒಲವನ್ನು, ತನ್ನ ಒಂದು ಚೆಲುವನ್ನು, ತನ್ನ ಒಂದು ಕಾವ್ಯದ ಸೊಗಸನ್ನು ಮತ್ತೆ ಮತ್ತೆ ಹಾಡಬೇಕು ಅನಿಸಿ ಮತ್ತೆ ಮತ್ತೆ ತನ್ನ ಕಾವ್ಯದ ಸೃಷ್ಟಿಯಲ್ಲಿ ಕಾವ್ಯವನ್ನು ಸೃಜಿಸ್ತಕ್ಕಂಥ ಕೆಲಸವನ್ನು ಕವಿ ಇಲ್ಲಿ ಮಾಡ್ತಾ ಹೋಗ್ತಾರೆ. ಆಲಿಸದೋರ್ವನು ಆಲಿಸಿದೋರ್ವನು ಗಾನಕ್ಕೆ ನೊಂದು ಸೂಚನೆ ಕೊಟ್ಟನು ಇಂತೆಂದು. ಆಲಿಸಿರ್ತಕ್ಕಂಥ ಈ ಧ್ವನಿಯನ್ನು ಕೇಳಿರ್ತಕ್ಕಂತಹ ಓರ್ವ, ಅಂದರೆ ಒಬ್ಬ ವ್ಯಕ್ತಿಯು, ಒಬ್ಬ ಕವಿ ಮಹಾಶಯ ಅಥವಾ ವಿಮರ್ಶಕ ಅಥವಾ ಒಬ್ಬ ಸೃಜನಶೀಲ ಮನಸ್ಸನ್ನು ಹೊಂದಿರತಕ್ಕಂಥ ಒಬ್ಬ ಸಹೃದಯ ಏನು ಮಾಡ್ತಾನೆ, ಒಂದು ಸೂಚನೆಯನ್ನು ಕೊಡ್ತಾನೆ ಕವಿಗಳಿಗೆ.
ಕುವೆಂಪು ಅವರಿಗೆ ಅಥವಾ ಕೋಗಿಲೆಗೆ. ಇಲ್ಲಿ ಕೋಗಿಲೆಯ ಸ್ಥಾನದಲ್ಲಿ ನಿಂತು ನಾವು ಯಾರನ್ನ ನೋಡಬೇಕು ಅಂತಂದರೆ ಶ್ರೀ ಕುವೆಂಪು ಅವರನ್ನು ಕೋಗಿಲೆಯ ಸ್ಥಾನದಲ್ಲಿಟ್ಟು ನೋಡಬೇಕು ನಾವು. ಮಲೆಗಳಲ್ಲೂ ಉಲಿಯುವ ಓ ಕೋಗಿಲೆಯೇ, ಕೇವಲ ಬೆಟ್ಟ ಗುಡ್ಡಗಳಲ್ಲಿ ಹಾಡ್ತಕ್ಕಂತಹ ಕೋಗಿಲೆಯೇ, ಬಲು ಚೆಲುವಿದೆ ನಿನ್ನೀ ಗಾನ. ನೀನು ಹಾಡ್ತಕ್ಕಂಥ ಹಾಡಿದೆಯಲ್ಲ, ತುಂಬ ಸುಂದರವಾಗಿದೆ, ಕೇಳಿದರೆ ಇನ್ನೊಂದ್ಸರಿ ಕೇಳಬೇಕು ಅನಿಸುತ್ತೆ, ಇಂಪಾಗಿದೆ, ಬಹಳ ಸೊಗಸಾಗಿದೆ ನಿನ್ನ ಗಾನ. ಕೇವಲ ಬೆಟ್ಟ ಗುಡ್ಡಗಳಲ್ಲಿ ಮಾತ್ರ ಯಾಕೆ ಹಾಡ್ತಾ ಇದೀಯಾ? ಬಲು ಚೆಲುವಿದೆ ನಿನ್ನೀ ಗಾನ. ಇಂಗ್ಲೀಷಿಗೆ ತರ್ಜುಮೆ ಮಾಡಿದರೆ ದೊರೆಯುವುದು ನೊಬೆಲ್ ಬಹುಮಾನ. ನಿಮ್ಮ ಎಲ್ಲ ಸಾಹಿತ್ಯವನ್ನು, ನಿಮ್ಮ ಎಲ್ಲ ಸೃಷ್ಟಿಸಿರ್ತಕ್ಕಂಥ ಎಲ್ಲ ಉತ್ತಮ ಉತ್ತಮ ಕೃತಿಗಳನ್ನು ಇಂಗ್ಲೀಷ್ ಭಾಷೆಗೆ ತರ್ಜುಮೆ ಮಾಡಿದರೆ ತಮಗೆ ನೊಬೆಲ್ ಬಹುಮಾನ ಸಿಗ್ಬೋದಲ್ವಾ ಅಂತೇಳಿ ಒಬ್ಬ ವಿಮರ್ಶಕ, ಒಬ್ಬ ಸಹೃದಯ ಈ ಸಲಹೆಯನ್ನು ಕುವೆಂಪು ಅವ್ರಿಗೆ ಕೊಡ್ತಾರೆ. ದೊರೆಯುವುದು ನೊಬೆಲ್ ಬಹುಮಾನ, ಆ ಸಲಹೆಯನ್ನು ಕೂಡ ಕೊಡ್ತಾರೆ. ತಮಗೆ ಇಂಗ್ಲೀಷ್ಗೆ ತರ್ಜುಮೆ ಮಾಡಿದರೆ ನೊಬೆಲ್ ಬಹುಮಾನ ಕೂಡ ದೊರೆಯುತ್ತೆ. ಅರಣ್ಯ ರೋದನ ಸುಮ್ಮನೆ ಆಡುವೆ ಕೇಳುವರು ಯಾರಿಲ್ಲಿ? ನೀನು ಆಡ್ತಕ್ಕಂಥ ಹಾಡು ಅರಣ್ಯ ರೋದನ, ಕಾಡಿನಲ್ಲಿ ಹತ್ರ ಯಾರಿಗೆ ಕೇಳಿಸುತ್ತೆ? ಅರಣ್ಯ ರೋದನ ಆಗುತ್ತೆ. ಹಾಗಾಗಿ ತಾವು ಬರಿತಕ್ಕಂಥ ಸಾಹಿತ್ಯವನ್ನು ಇಂಗ್ಲೀಷ್ಗೆ ತರ್ಜುಮೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಒಬ್ಬ ಸಹೃದಯ, ಒಬ್ಬ ವಿಮರ್ಶಕ ಒಂದು ಅತ್ಯುತ್ತಮ ಸಲಹೆಯನ್ನು ಶ್ರೀ ಕುವೆಂಪು ಅವ್ರಿಗೆ ಕೊಡ್ತಾನೆ. ಕೂಗಿತು ಕೋಗಿಲೆ ಕುಹು ಎಂದು, ತಲ್ಲಣಿಸಿತು ಜಗ ಜುಮ್ಮೆಂದು. ಆ ಒಂದು ಸಲಹೆಯನ್ನು ಯಾವುದೇ ಒಂದು ಆಸಕ್ತಿದಾಯಕವಾಗಿರ್ತಕ್ಕಂಥ ಒಂದು ಕರೆ ಅಂತ ಭಾವಿಸದೆ ಸುಮ್ಮನೆ ಕೋಗಿಲೆ ತನ್ನ ಪಾಡಿಗೆ ತಾನು ಹಾಡ್ತಾ ಹಾಡ್ತಾ ಹೋಗುತ್ತೆ ಅಂತಕ್ಕಂಥದ್ದು ಈ ಬಹುಮಾನ ಅನ್ನುವ ಪದ್ಯದಲ್ಲಿ ನಾವು ತಿಳ್ಕೊಬೋದು. ನೋಡ್ರಿ, ಕುವೆಂಪು ಅವರ ಸಾಹಿತ್ಯ ಸರ್ವಕಾಲಕ್ಕೂ ಶ್ರೇಷ್ಠವಾಗಿ ನಿಲ್ತಕ್ಕಂಥ ಸಾಹಿತ್ಯ. ಈ ಮಲೆಗಳಲ್ಲಿ ಮದುಮಗಳು ಅನ್ನುವ ಕೃತಿ ಇತ್ತೀಚೆಗೆ ಭಾಷಾಂತರ ಆಯಿತು. ಅದಕ್ಕಿಂತ ಮುಂಚೆ ಈ ಹಿಂದಿಗೂ ಕೂಡ ಭಾಷಾಂತರ ಆಗಿತ್ತು, ಪಹಾಡಿ ಕನ್ಯಾ ಅಂತೇಳಿ. ಅದಕ್ಕಿಂತ ಮುಂಚೆ ಇಂಗ್ಲೀಷ್ಗೆ ಭಾಷಾಂತರ ಆಗಿತ್ತು. ಮೊನ್ನೆ ಮೊನ್ನೆ ವನಮಾಲಾ ವಿಶ್ವನಾಥ್ ಅನ್ನೋರು ಕೂಡ ಇದನ್ನು ಭಾಷಾಂತರ ಮಾಡಿದರು, ಮಲೆಗಳಲ್ಲಿ ಮದುಮಗಳು ಅಂತಕ್ಕಂಥ ಕೃತಿ. ಹೀಗೆ ಹಲವಾರು ಕೃತಿಗಳು ಭಾಷಾಂತರಗೊಂಡು ಏನಾಗುತ್ತೆ ಅಂದರೆ ಜಗದ್ವಿಖ್ಯಾತವಾಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇದ್ದರೂ ಕೂಡ ಎಲ್ಲೋ ಒಂದು ಕಡೆಗೆ ಕನ್ನಡ ಸಾಹಿತ್ಯದಲ್ಲಿ ಇದು ಮೈಲಿಗೆ ಅಥವಾ ಮಡಿ ಎನ್ನುವ ಒಂದು ಪೂರ್ವಗ್ರಹದಿಂದ ಈ ಸಾಹಿತ್ಯದ ಭಾಷಾಂತರ ನಡೀತಾ ಇರಲಿಲ್ಲ. ಇತ್ತೀಚೆಗೆ ತುಂಬ ಭಾಷಾಂತರ ನಡೆದ್ಬಿಟ್ಟು ಸಾಹಿತ್ಯಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಜಗತ್ ಮನ್ನಣೆಯನ್ನು ಕೊಡ್ತಕ್ಕಂಥ, ಜಗತ್ ವಿಖ್ಯಾತಿಯನ್ನು ತಂದುಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಕನ್ನಡದ ಕೃತಿಗಳು ಮಾಡ್ತಾ ಇದ್ದಾವೆ ಅಂತಕ್ಕಂಥ ಒಂದು ಅಂಶ. ಈ ಬಹುಮಾನ ಎನ್ನುವ ಪದ್ಯ ಕವಿಯ ಮನೋ ಇಂಗಿತವನ್ನು, ಕವಿಯ ಒಂದು ಭಾವವನ್ನು ವ್ಯಕ್ತಪಡಿಸಲಿಕ್ಕೆ ಒಂದು ಸಹಾಯಕವಾಗಿರ್ತಕ್ಕಂಥ ಒಂದು ಕವಿತೆ ಅಂತ ನಾನಿಲ್ಲಿ ಹೇಳ್ಬೋದು. ಅವಕಾಶಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.